ವಿಶ್ವಕರ್ಮ ಯೋಜನೆಯಡಿ ರಾಜ್ಯದಲ್ಲಿಯೇ ಅತಿ ಹೆಚ್ಚು ನೋಂದಣಿ ಜಿಲ್ಲೆ ಆಗಿದೆ. ಒಂದು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಎಂಟುನೂರ ಮೂವತ್ತೊಂದು ಮಂದಿಯನ್ನು ನೋಂದಣಿ ಮಾಡಲಾಗಿದೆ. ಇದಕ್ಕೆ ಕೇಂದ್ರ ಸರ್ಕಾರದಿಂದ ಮೆಚ್ಚುಗೆ ವ್ಯಕ್ತವಾಗಿದೆ ಎಂದು ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ಹೇಳಿದರು. ತುಮಕೂರು ನಗರದ ಗುಬ್ಬಿ ವೀರಣ್ಣ ಕಲಾಕ್ಷೇತ್ರದಲ್ಲಿ ಜಿಲ್ಲಾಡಳಿತ, ಮಹಾನಗರ ಪಾಲಿಕೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ಜಿಲ್ಲಾ ವಿಶ್ವಕರ್ಮ ಸೇವಾ ಸಮಿತಿ ಸಹಯೋಗದಲ್ಲಿ ನಡೆದ ವಿಶ್ವಕರ್ಮ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಇದೇ ವೇಳೆ ಜನಾಂಗದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಹಿರಿಯ ಮುಖಂಡರಿಗೆ ಸನ್ಮಾನ ಮಾಡಲಾಯಿತು. ಸಮಾರಂಭದಲ್ಲಿ ಕೇಂದ್ರ ಸಚಿವ ವಿ ಸೋಮಣ್ಣ, ಶಾಸಕ ಜ್ಯೋತಿ ಗಣೇಶ್, ಪಾಲಿಕೆ ಆಯುಕ್ತೆ ಅಶ್ವಿಜಾ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಕೆ ಎಸ್ ಸಿದ್ದಲಿಂಗಪ್ಪ, ಪತ್ರಕರ್ತ ಹರೀಶ್ ಆಚಾರ್ಯ, ಮುಖಂಡರಾದ ಲಿಂಗರಾಜು, ಡಮರೇಶು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಮುಂದಿನ ಸಾಲಿನಲ್ಲಿ ಈ ವಿದ್ಯಾರ್ಥಿ
ಕೂತ್ಕೊಳ್ರಿ.
ಹಾಗೆ ಸುರೇಶ್ ಅವರು, ಪತ್ರಿಕಾ ಛಾಯಾಗ್ರಾಹಕರು.
ಉಪಹಾರದ ವ್ಯವಸ್ಥೆ ಇರೋದ್ರಿಂದ ಎಲ್ಲರೂ ಉಪಹಾರದ ವ್ಯವಸ್ಥೆ ಮಾಡಿಕೊಳ್ಬೋದು. ಗಣೇಶ್ ಅವರಿಗೆ ನಮ್ಮ ಸಮಿತಿಯ ವತಿಯಿಂದ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಮತ್ತೊಮ್ಮೆ ವಿದ್ಯಾರ್ಥಿಗಳ ಹೆಸರು ಹೇಳ್ತಾ ಇದ್ದೀನಿ: ಶ್ರೇಯಸ್, ಹರಿಪ್ರಿಯ, ಗಣೇಶ್ ಶರ್ಮಾ, ಶ್ರಾವ್ಯ.
ಎಲ್ಲ ನಾವು ಈಗಾಗಲೇ ಯಾವ ರೀತಿಯಾಗಿ ಬದಲಾವಣೆ ಮಾಡೋದು ಅನ್ನೋದಕ್ಕಿಂತ ಹೆಚ್ಚಾಗಿ ನಿಮಗೆ ಆದ್ಯತೆ ಸಿಕ್ತು. ಇನ್ನೊಬ್ಬರಿಗೆ ಸಾಕಬಾರ್ದು ಅಂತ ಪಿ ಎಂ ವಿಶ್ವಕರ್ಮ ಅಂತ ಹೇಳಿ ನಿಮಗಿನ್ನ ಕೀಳು ಮಟ್ಟದಲ್ಲಿ ಇರ್ತಕ್ಕಂಥ, ಬಹುತೇಕ ಬಡತನದಲ್ಲಿ ಇರ್ತಕ್ಕಂಥ ಕೆಲವು ಸಮಾಜಗಳನ್ನು ಕೂಡ ನಾವು ಸೇರಿಸಿದ್ದಾರೆ ಸೇರಿಸಿದ್ದಾರೆ ಅವ್ರಿಗೂ ಬೇಕಲ್ವ ಸ್ವಾಮಿ? ಆದರೆ ಇದು ಕೇವಲ ಭಾರತ ದೇಶದಲ್ಲಿ ಎಲ್ಲ ವಿಶ್ವಕರ್ಮ ಈ ಒಂದು ಏನು ಸ್ಕೀಮು ವಿಶ್ವದಲ್ಲಿ ರಾರಾಜಿಸ್ತಾ ಇದ್ದೀರಿ ನೀವು. ನಾವೇನು ಕೊಟ್ಟರೆ ಇರೋರಿಗೆಲ್ಲ ಕೊಡೋಕ್ಕಾಗುತ್ತೋ ಅಮ್ಮವರು, ಡಿ ಸಿ ಎಂ ಅವರು ಯಾವುದೋ ಬ್ಯಾಂಕ್ ಹೇಳ್ತೀವಿ. ಇವಾಗ ಒಬ್ರು ಬಂದಿದ್ರಲ್ಲಿ ಜಾತ್ರೆ ತುಂಬ ತುಂಬಿದೆ ನನ್ನ ಕಚೇರಿಲಿ. ಅಮ್ಮ ಅವ್ರು ಏನ್ ಮಾಡಿದಾರಮ್ಮ?
ಸ್ವ ಸಹಾಯ ಇದ್ರೊಳಗೆ ರೈತ ಇದ್ರೊಳಗೆ ದುಡ್ಡು ಕೊಟ್ಟಿದ್ದಾರೆ. ಆ ಬ್ಯಾಂಕ್ ಅಧಿಕಾರಿ ಏನ್ ಮಾಡಿದ್ದಾನೆ, ಕಾಸು ಇಸ್ಕೊಂಡು ಯಾರಿಗೋ ಬೇರೆಯವ್ರು ಮಾಡ್ಬಿಡ್ತಾರೆ. ಅವ್ನು ಹೋದ್ರೆ ರೋಪ ಕಳಿಸ್ತಾರೆ, ನಾನೇನು ಮಾಡಲಿಲ್ಲ, ಭಾರಿ ಒಳ್ಳೆ ಕೆಲಸ ಮಾಡಿದ್ದೆ ತಾಯಿ, ನಿನ್ಗೊಂದು ಒಳ್ಳೆ ಬಹುಮಾನ ಮಾಡಿಸ್ತೀನಿ, ಈ ತರ ಇದೆ ಹಿಂಗಾಗಿದೆ ಕಳಿಸ್ತೀನಿ, ಇನ್ನು ಎರಡು ದಿವಸದಲ್ಲಿ ನಿನ್ಗೆ ಬರ್ತದೆ ಬಿಡು ತಾಯಿ ಆಚಾರ ಅಂತಂದೆ. ಹತ್ತೆರಡು ನಿಮಿಷಕ್ಕೆ ಅವ್ರಿಗೆ ಫೋನ್ ಹೋಯ್ತು, ಇಲ್ಲ ಬಡಪ್ಪ ನಿಂದೆ ಮಾಡ್ಬಿಡ್ತೀನಿ. ವ್ಯವಸ್ಥೆ ಅಷ್ಟು ಮಟ್ಟಿಗೆ ಹೋಗಿದೆ. ಒಬ್ಬ ಮೋದಿಯಿಂದ ಈಗ ಸರಿ ಮಾಡೋಕ್ಕಾಗೋದಿಲ್ಲ, ಒಬ್ಬ ಸೋಮಣ್ಣಿಂದ ಈಗ ಸರಿ ಮಾಡೋಕ್ಕಾಗೋದಿಲ್ಲ, ಒಬ್ಬ ಡಾಕ್ಟರ್ ಪರಮೇಶ್ವರರಿಂದ ಈಗ ಸರಿ ಮಾಡೋಕ್ಕಾಗೋದಿಲ್ಲ, ಒಬ್ಬ ರಾಜಣ್ಣವರಿಂದ ಈಗ ಸರಿ ಮಾಡೋಕ್ಕಾಗೋದಿಲ್ಲ. ಈ ಸರಿ ಮಾಡಬೇಕು ಅಂದಾಗ ನೀವೆಲ್ಲರೂ ಕೂಡ ಒಳ್ಳೆಯ ಅಧಿಕಾರಿಗಳೇನಿದ್ದಾರೆ, ಜಿಲ್ಲಾಧಿಕಾರಿ ಫಸ್ಟ್ ಟೈಮ್ ನಾನು ಆ ವೇದಿಕೆ ಹಂಚ್ಕೊಂಡಿರೋ ಅಮ್ಮ, ನಾನು ಇವತ್ತವರೆಗೂ ಮಂತ್ರಿಯಾಗಿ ಮೂರು ತಿಂಗಳಾಗಿದೆ, ನಾನು ಹಂಚ್ಕೊಂಡಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ನೀರು. ನಾನು ಬೇರೆ ಬೇರೆ ವಿಚಾರಗಳನ್ನ ಪ್ರಸ್ತಾಪ ಮಾಡಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಬ್ರಹ್ಮ ಏನು ಕೊಟ್ಟು ಕೊಟ್ಟು ನಿಮ್ಗೆ ತೊಂದರೆ ಕೊಟ್ಟಿರ್ಬೋದು, ಆದರೆ ನಿಮ್ಮ ಜ್ಞಾನವನ್ನು, ನಿಮ್ಮ ಬುದ್ಧಿವಂತಿಕೆಯನ್ನು, ನಿಮ್ಮ ಕಷ್ಟಿದೆಯನ್ನು ಇದಕ್ಕೆಲ್ಲೂ ಧಕ್ಕೆ ಬಂದಿಲ್ಲ. ಧಕ್ಕೆ ಬಂದಿದೆ ಸರ್? ತುಂಬ ಜನ ಬುದ್ಧಿವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ, ಗಾಬರಿ ಆಗಬೇಡಿ, ಹೆದರ್ಕೋಬೇಡಿ. ಬೆಂಗಳೂರಿನಲ್ಲಿ ಯಾವ ರೀತಿ ನಾನು ನಿಮ್ಮ ಜನರ ಜೊತೆಯಲ್ಲಿ ಸಹಪಾಠಿಯಾಗಿದ್ದೋ ಅದೇ ರೀತಿ ಇರ್ತೀವಿ. ಒಂದು ನಾಗರಾಜಣ್ಣವರೇ, ರಾಜಕಾರಣಿಗಳನ್ನ ನನ್ನನ್ನು ಸೇರಿ ಜಾಸ್ತಿ ಹೊಗಳಕ್ಕೆ ಹೋಗ್ಬೇಡಿ. ಅದೇ ಬಂದಿರೋದು ಕಾಯಿಲೆ ನಿಮಗೆ. ನಿಮ್ಮ ಕಾಯಿಲೆ ಒಂಬತ್ತು ಜನ ಹತ್ತು ಜನ ಸ್ವಾಮಿಗಳವರು, ಒಬ್ಬರು ಮಾತು ಒಬ್ರು ಕೇಳ್ತಾರೆ ಸ್ವಾಮಿ. ನಮ್ಮ ನಂಜುಂಡಿ ಯಾರು ಮಾತಾಡ ಕೇಳ್ತಾರೆ ಪಾಪ. ಎಷ್ಟು ಮಟ್ಟಿಗೆ ಈ ಸಮಾಜಕ್ಕೆ ಹೋರಾಟ ಮಾಡಿದ್ರು, ಭೇದ ಮಾಡ್ಕೋಬೇಡಿ ನೀವು. ಒಂದು ಕಾಲದಲ್ಲಿ ನಂಜುಂಡಿ ಇಲ್ಲ ಅಂದ್ರೆ ಈ ಸಮಾಜಕ್ಕೆ ಯಾರು ಅನ್ನೋದೇ ಗೊತ್ತಿರಲಿಲ್ಲ. ಹೊಡಿರೆ ಹಾಕ್ತಾರೆ ಅವ್ರು ಚಪ್ಪಾಳೆ. ನಾನೇ ಅವ್ರು ಇಟ್ಕೊಂಡು ಯಡಿಯೂರಪ್ಪನ ಹತ್ರ ಬಿಟ್ಟು ಎಮ್ ಎಲ್ ಸಿ ಮಾಡಿದೆ. ಅದ್ಮೇಲೆ ಸಣ್ಣ ಪುಟ್ಟ ಏನೇನೋ ಇರ್ತಾವೆ ಅವೆಲ್ಲ ಅವ್ರವ್ರಿಗೆ ಬೇಕಿದ್ದರು. ಆದ್ರೆ ಒಂದು ನಿಮ್ಮ ಜೊತೆಲಿ ಇರ್ತೀವಿ. ಇವತ್ತೇನು ನೀವು ಮಾಡಿದ್ದೀರಿ, ಆದರೆ ಒಂದೇ ಒಂದು ನನಗೆ ಖುಷಿಯಾಗಿದ್ದು, ನಿಮ್ಮ ಕುಲದೇವರನ್ನು ಎಂದೂ ಮರ್ತಿಲ್ಲ ನೀವು, ನಿಮ್ಮ ಆಚಾರ ವಿಚಾರಗಳನ್ನು ನೀವು ಮರ್ತಿಲ್ಲ. ಭಗವಂತ ನಿಮ್ಗೆ ಒಳ್ಳೇದು ಮಾಡಲಿ. ನೀವು ಮಾಡೋ ಒಳ್ಳೆ ಕೆಲಸಗಳು ಸದಾ ನಿಮ್ಮ ಜೊತೆ.
ಅವರ ಜಯಂತಿಯನ್ನು ಇವತ್ತು ನಾವು ಜಿಲ್ಲಾಡಳಿತ ಪರವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಒಂದು ಸಾಮಾನ್ಯ ಜೀವನದಲ್ಲಿ ನಾವು ಸುಮಾರು ಕಲೆಗಳನ್ನು ನಾವು ನೋಡ್ತೀವಿ, ಇಡೀ ಒಬ್ಬರು ಜೀವನದಲ್ಲಿ ಮತ್ತು ಪ್ರತಿನಿತ್ಯ ಕೂಡ ನೋಡ್ತೀವಿ. ಅದೇ ರೀತಿಯಲ್ಲಿ ನಾವು ಕೂಡ ತಮಿಳುನಾಡಲ್ಲಿ ಪಲ್ಲವರ ಕಾಲದಲ್ಲಿ ಕೂಡ ಸುಮಾರು ಕಲೆಗಳು ಅದಕ್ಕೆ ಒಂದು ಮಹತ್ವ ಕೊಟ್ಟಿದ್ದಾರೆ. ಇಲ್ಲಿ ಕೂಡ ನಾವು ಹಂಪಿಯಲ್ಲಿ, ವಿಜಯನಗರ ಡೈನಾಸ್ಟಿಯಲ್ಲಿ ಕೂಡ ನಾವು ಸುಮಾರು ಕಲೆಗಳು ನಾವು ನೋಡಿದ್ದೀವಿ, ಬಹಳ ಚೆನ್ನಾಗಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಕೈದಾಳದಲ್ಲಿ, ತಿಪಟೂರು, ಅರಳುಗುಪ್ಪೆಯಲ್ಲಿ ಅದು ಎಷ್ಟು ನೋಡಿದ್ರೂ ನಮಗೆ ಅದು ಸಮಾಧಾನನೇ ಆಗಲ್ಲ, ಅಷ್ಟು ಸುಂದರವಾಗಿ ಇರುತ್ತದೆ. ನಾನೇ ಸುಮಾರು ಸರಿ ನಾನು ಹೋಗಿದ್ದೀನಿ. ಹೇಗೆ ಒಂದು ಕಲ್ಲನ್ನು ತಗೊಂಡು ಅದಕ್ಕೆ ಒಂದು ಜೀವವನ್ನು ಕೊಡ್ತಾರೆ, ಮತ್ತೆ ಅದಕ್ಕೆ ಎಷ್ಟೋ ಒಂದು ಯುಗಗಳು ಆ ಒಂದು ಶಿಲ್ಪಕಲೆ ನೋಡುತ್ತೆ. ನಮ್ಮ ಜಿಲ್ಲಾಡಳಿತ ವತಿಯಿಂದ ಪಿ ಎಂ ವಿಶ್ವಕರ್ಮ ಯೋಜನೆ ಅಡಿಯಲ್ಲಿ ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಿಗೆ ಹೋಲಿಸಿದಾಗ ನಮ್ಮ ಜಿಲ್ಲೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ರಿಜಿಸ್ಟ್ರೇಷನ್ ಮಾಡಿದ್ದೀವಿ. ಇದನ್ನು ಭಾರತ ಸರ್ಕಾರ ಇದನ್ನು ಈ ಕೆಲಸವನ್ನು ಮೆಚ್ಚುಗೆ ಹೇಳಿದ್ದಾರೆ. ನಮ್ಮ ಜಿಲ್ಲೆ ಒಳಗಡೆ ಒಂದು ಲಕ್ಷ ಎಪ್ಪತ್ನಾಲ್ಕು ಸಾವಿರ ಎಂಟುನೂರ ಮೂವತ್ತೊಂದು ಜನವನ್ನು ನಾವು ನೋಂದಣಿ ಮಾಡಿದ್ದೀವಿ. ಇದು ಸುಮಾರು ಹದಿನೆಂಟು ಕಲೆಗಳಲ್ಲಿ ಇವರೆಲ್ಲ ಇದ್ದಾರೆ. ಇದರಲ್ಲಿ ಎಂಟು ಸಾವಿರ ಇಪ್ಪತ್ತೈದು ಜನರಿಗೆ ಈಗಾಗಲೇ ತರಬೇತಿ ಕೊಟ್ಟಿದ್ದೀವಿ. ಹದಿನೆಂಟು ಸಾವಿರ ಎಂಟುನೂರ ಹನ್ನೆರಡು ಜನಗೆ ಈಗಾಗಲೇ ಟೂಲ್ ಕಿಟ್ಸ್ ಅನ್ನು ವಿತರಣೆ ಮಾಡಿದ್ದೀವಿ. ಐದು ಕೋಟಿ ಎಂಬತ್ನಾಲ್ಕು ಲಕ್ಷ ಅವರಿಗೆ ಸಾಲ ಕೂಡ ಈ ವಿಶ್ವಕರ್ಮ ಯೋಜನೆ ಅಡಿಯಲ್ಲಿ ನಾವು ಕೊಟ್ಟಿದ್ದೀವಿ. ಇದು ಇಡೀ ರಾಜ್ಯದಲ್ಲಿ ನಮ್ಮ ಜಿಲ್ಲೆ ಪ್ರಥಮ ಸ್ಥಾನದಲ್ಲಿ ಇದೆ ಅನ್ನುವ ಒಂದು ಮಾತನ್ನು ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಮೊನ್ನೆ ಕೂಡ ಸೆಕ್ರೆಟರಿ ಗವರ್ಮೆಂಟ್ ಆಫ್ ಇಂಡಿಯಾ ಕೂಡ ನಮಗೆ ಅಪ್ರಿಸಿಯೇಷನ್ ಹೇಳಿದ್ದಾರೆ ಇದ್ರ ಬಗ್ಗೆ. ಇದು ಈ ಕಲೆ ತುಂಬಾ ಒಂದು ಪ್ರಾಕ್ಟೀಸ್ ಮತ್ತೆ ಅಷ್ಟೊಂದು ಕಾನ್ಸಂಟ್ರೇಷನ್ ಇಂದ ಅವರು ಮಾಡ್ತಾರೆ. ಇದು ಒಂದು ಆರ್ಡಿನರಿ ಒಂದು ಕೆಲಸ. ಈಗ ಹೆಂಗೆ ಇಂಜಿನಿಯರಿಂಗ್, ಡಾಕ್ಟರ್ಸ್ ಎಲ್ಲ ಈಗ four years five years course ಮಾಡಾದ್ಮೇಲೆ ಅವ್ರಿಗೆ ಆ ಒಂದು ಇದು ಬರುತ್ತೆ. ಬಟ್ ಈ ಸ್ಕಿಲ್ಸ್ ಅಂತೂ ಅವರು ಇಡೀ ಜೀವನದಲ್ಲಿ ಪ್ರಾಕ್ಟೀಸ್ ಮಾಡ್ತಾರೆ ಮಾಡ್ತಾರೆ ಮತ್ತೆ it is like a yoga. ಈ ಕಲೆಗಳು ಕಾರ್ಪೆಂಟ್ರಿ ಇರಬಹುದು, ಸ್ಕಲ್ಪ್ಚರ್ಸ್ ಇರಬಹುದು, ಅದು ಒಂದು ಯೋಗ ಅಂತಾನೆ ಹೇಳ್ಬೋದು. ಸೊ ಅವರು ಈ ಒಂದು ಕಲೆಗಳನ್ನು ಬರೀ ಅವರು ಫ್ಯಾಮಿಲಿ
ಮಾತ್ರ ಹೇಳ್ಕೊಡ್ದೇನೆ ಬೇರೆ ಬೇರೆ ಎಲ್ಲರಿಗೂ ಕೂಡ ಇದ್ರ ಬಗ್ಗೆ ಹೆಚ್ಚಿನ ಒಂದು ಮಾಹಿತಿ ಮತ್ತು ಟ್ರೈನಿಂಗ್ ನಿಮ್ಮಿಂದ ಆಗಬೇಕು ಅನ್ನೋ ಒಂದು ಮಾತು ಕೂಡ ನಾ ಈ ಒಂದು ಸಂದರ್ಭದಲ್ಲಿ ನಿಮಗೆ ಒಂದು ಮನವಿ ಮಾಡ್ತಾ ಇದ್ದೀನಿ.